ಬೆಂಗಳೂರು ವಿವಿ ವಿದ್ಯಾರ್ಥಿಗಳ ಊಟದಲ್ಲಿ ಹುಳ ಪತ್ತೆಯಾಗಿದೆ. ಹಾಗಾಗಿ ಕೆಲವರ ಆರೋಗ್ಯದಲ್ಲಿ ಕೊಂಚ ವ್ಯತ್ಯಯ ಕೂಡ ಉಂಟಾಗಿದೆ. ಕಳಪೆ ಆಹಾರ ತಿಂದು ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಊಟದಲ್ಲಿ ಹುಳ ಇದೆ ಎಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನುವಂತಹ ಉತ್ತರ ಬರುತ್ತೆ ಅಂತ ಹೇಳಿದ್ರೆ ವಿವಿಯಲ್ಲಿ ಆ ಊಟವನ್ನು ಮಾಡಬೇಕಾದಂತಹ ವಿದ್ಯಾರ್ಥಿಗಳ ಪಾಡೇನು ಅನ್ನೋದು ಸದ್ಯದ ಪ್ರಶ್ನೆ. ಕಳಪೆ ಆಹಾರದ ಕುರಿತು ಬೇರೆ ದಾರಿಯೇ ಕಾಣದೆ ಆ ವಿದ್ಯಾರ್ಥಿಗಳು ಕವನವನ್ನೇ ಬರೆದು ಬಿಟ್ಟಿದ್ದಾರೆ. ಕಟ್ಟುಪಾಡು ಬದಲಾಗದು ಅನ್ನುವಂಥ ಶೀರ್ಷಿಕೆಯಡಿ ಕವನವನ್ನು ರಚನೆ ಮಾಡಿದ್ದಾರೆ. ನೀವು ಆ ದೃಶ್ಯವನ್ನು ಗಮನಿಸಬಹುದು. ಆ ಫೋಟೋದಲ್ಲಿ ಅನ್ನ ಸಾಂಬಾರಿದೆ, ಜೊತೆಗೆ ಹುಳ ಕೂಡ ಇದೆ. ಏನಿದು ಹುಳ ಅಂತ ಪ್ರಶ್ನೆ ಮಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನುವಂಥ ಉತ್ತರ ಸಿಗುತ್ತೆ. ನೋಡಿ, ಅನ್ನದಲ್ಲಿ ಹುಳ ಯಾವ ರೀತಿ ಕಂಡು ಬರ್ತಿದೆ ಅನ್ನೋದನ್ನು ನೋಡಬಹುದು.
ಲವಂಗ ಇದೆಯಾ? ಎಲ್ಲಿ? ಲವಂಗ ಇದೆಯಾ? ಅಲ್ಲಿ. ಎಲ್ಲಿ?
ನೀವು ಆ ಫೋಟೋ ದೃಶ್ಯದಲ್ಲಿ ಗಮನಿಸಬಹುದು, ಆ ವಿಡಿಯೋ ದೃಶ್ಯಾವಳಿಯಲ್ಲಿ ಗಮನಿಸಬಹುದು. ಊಟ ಇದೆ, ಊಟದಲ್ಲಿ ಬೇಕಾದಷ್ಟು ಹುಳಗಳಿದ್ದಾವೆ. ವಿವಿಯಲ್ಲಿ ಓದುವಂತಹ ವಿದ್ಯಾರ್ಥಿಗಳು ಇಂಥ ಊಟವನ್ನು ತಿನ್ಕೊಂಡು ಅದು ಯಾವ ವಿದ್ಯಾರ್ಜನೆ ಮಾಡ್ತಾರೆ, ಹೇಗೆ ಆರೋಗ್ಯವನ್ನು ಕಾಪಾಡ್ಕೊಳ್ತಾರೆ? ನೋಡಿ, ಏನಿದು ಊಟದಲ್ಲಿ ಹುಳ ಇದೆಯಲ್ಲ ಅಂತ ಪ್ರಶ್ನೆ ಮಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನುವಂಥ ಉತ್ತರ ಸಿಗುತ್ತೆ. ನೋಡಿ, ಇದೆಲ್ಲ ಅಕ್ಕಿ ಹುಳುಗಳು. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ಅಸಮಾಧಾನವನ್ನು ಹೇಗೆ ವ್ಯಕ್ತಪಡಿಸಬೇಕು ಅಂತ ಗೊತ್ತಾಗದೆ ಕವನವನ್ನೇ ರಚಿಸ್ಬಿಟ್ಟಿದ್ದಾರೆ. ಕಡೆಗೆ ಅದಕ್ಕೆ ಯಾವ ರೀತಿ ರಿಪ್ಲೈ ಬಂತು ನೋಡ್ತಾ ಹೋಗೋಣ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾ ಹೋಗ್ತಾರೆ. ಭವ್ಯ, ಹಾಸ್ಟೆಲ್ ವಿದ್ಯಾರ್ಥಿಗಳು ಅಂದಾಗ ಊಟದ ವಿಚಾರದಲ್ಲಿ ಬಹಳಷ್ಟು ಸಮಸ್ಯೆಗಳು. ಈಗ ಬೆಂಗಳೂರು ವಿವಿ ವಿದ್ಯಾರ್ಥಿಗಳ ಊಟದಲ್ಲೂ ಕೂಡ ಹುಳ ಪತ್ತೆಯಾಗಿದೆ. ಕೇಳಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅನ್ನೋ ಉತ್ತರ, ಜೊತೆಗೆ ಏನೂ ಮಾಡೋಕ್ಕಾಗದೆ ಕವನ ಬರೆದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಬೇಕು ಅಂದರೆ ಬಹಳ ದಯನೀಯ ಸ್ಥಿತಿ. ಯಾವಾಗಿಂದ ಹೀಗೆ ವ್ಯವಸ್ಥೆ ಅನ್ನೋದು ನಡೀತಾ ಇದೆ? ಈಗ ಸದ್ಯ ವಿದ್ಯಾರ್ಥಿಗಳು ಏನು ಹೇಳ್ತಿದ್ದಾರೆ? ಏನಾದರೂ ಆಲ್ಟರ್ನೇಟಿವ್ ವ್ಯವಸ್ಥೆ ಈಗಲಾದರೂ ಮಾಡಿದ್ರೆ ಹೇಗೆ ಭವ್ಯ?
ದಿವ್ಯಾ, ಕಳೆದ ಕೆಲ ದಿನಗಳಿಂದ ಇದೇ ರೀತಿಯಾದಂತಹ ಸಮಸ್ಯೆ ಉಲ್ಬಣ ಆಗ್ತಿರುವಂತದ್ದು. ಬೆಂಗಳೂರು ವಿವಿ ಅಂದ್ರೆ ಬಹಳಷ್ಟು ಬೇರೆ ಬೇರೆ ಜಿಲ್ಲೆಗಳಿಂದ ಓದೋದಕ್ಕೆ ಬರ್ತಾರೆ. ಸೊ ಬಂದು ಹಾಸ್ಟೆಲ್ಗಳಲ್ಲಿ ಒಂದು ನೆಲೆ ಊರ್ತಾರೆ. ಸೊ ಈ ಹಿಂದೆ ಕೂಡ ವಿವಿ ವಿದ್ಯಾರ್ಥಿಗಳ ಊಟದಲ್ಲಿ ಹುಳು ಪತ್ತೆಯಾಗಿತ್ತು. ಸೊ ಕಳಪೆ ಆಹಾರ ತಿಂದು ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಏರುಪೇರು ಕೂಡ ಆಗಿತ್ತು. ಸೊ ಹೀಗಾಗಿ ಪ್ರತಿಭಟನೆಯನ್ನ ಕೂಡ ಮಾಡಿದ್ರು. ಆದ್ರೆ ಊಟದಲ್ಲಿ ಹುಳ ಇದೆ ಅಂದ್ರೆ ಅಡ್ಜಸ್ಟ್ ಮಾಡಿ ಅಂತ ಅಲ್ಲಿನ ವಾರ್ಡ್ ಸಿಬ್ಬಂದಿಗಳು ಕೂಡ ಹೇಳ್ತಾ ಇದ್ರು. ಸದ್ಯ ಮತ್ತೆ ಅದೇ ರೀತಿಯಾದಂತಹ ಕಳಪೆ ಆಹಾರದ ಕುರಿತು ಕವನ ಬರೆದು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ಕೂಡ ಹೊರಹಾಕಿರುವಂತದ್ದು.
ಅದರಲ್ಲಿ ಕೂಡ ಕಟ್ಟುಪಾಡು ಬದಲಾಗುವುದು ಎಂಬ ಶೀರ್ಷಿಕೆಯಡಿ ಕವನವನ್ನ ಕೂಡ ಬರೆದಿರುವಂತದ್ದು. ಅಂದ್ರೆ ಈ ಹಿಂದೆ ಕೂಡ ಒಂದು 4-5 ಬಾರಿ ಇದೇ ರೀತಿ ಊಟದಲ್ಲಿ ಅಂದ್ರೆ ಅನ್ನ ಆಗಿರ್ಬೋದು, ಸಾಂಬಾರಲ್ಲಿ ಹುಳ ಕೂಡ ಪತ್ತೆ ಆಗ್ತದೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ವಿವಿಯಲ್ಲಿ ಇರುವಂತಹ ಕೆಲಸಗಾರರು ಸರಿಯಾದ ರೀತಿಯಲ್ಲಿ ಅಂದ್ರೆ ಅಡಿಗೆಯನ್ನ ಕೂಡ ಮಾಡ್ತಾ ಇಲ್ಲ, ಹಾಗೇನೆ ಕಳಪೆ ಗುಣಮಟ್ಟದ ಆಹಾರವನ್ನ ಕೊಡ್ತಾ ಇದ್ದಾರೆ ಅಂತ. ಇದಕ್ಕೆ ಸಂಬಂಧಪಟ್ಟಂತ ವಿವಿ ಅಲ್ಲಿರುವಂತಹ ಆಡಳಿತ ಮಂಡಳಿ ಗಮನಕ್ಕೆ ತಂದ್ರು ಯಾರು ಕೂಡ ಕ್ಯಾರ್ ಅಂತಿಲ್ಲ ಅಂತ ವಿದ್ಯಾರ್ಥಿಗಳು ತಮ್ಮ ನೋವನ್ನ ಕೂಡ ಹೊರ ಹಾಕ್ತಿರುವಂತದ್ದು. ಯಾಕಂದ್ರೆ ಅನಿವಾರ್ಯವಾಗಿ ಅವರು ಹಾಸ್ಟೆಲ್ ಅಲ್ಲಿ ನೆಲೆ ಇರ್ಬೇಕಾಗುತ್ತೆ. ಸೊ ಈ ಸಂದರ್ಭದಲ್ಲಿ ಅವ್ರಿಗೆ ಅಂದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ. ಅಂದ್ರೆ ಹಾಸ್ಟೆಲ್ ಅಲ್ಲಿ ಇರುವಂತಹ ವಿದ್ಯಾರ್ಥಿಗಳು ರಾತ್ರಿ ಹೊತ್ತಾಗಿರ್ಬೋದು ಅಥವಾ ಬೆಳಿಗ್ಗೆ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಹೊರಗಡೆ ಹೋಗಿ ಊಟ ಮಾಡೋದಕ್ಕೆ ಅವಕಾಶ ಇರಲ್ಲ.
ಓಕೆ,
ಸೊ ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಊಟವನ್ನೇ ಮಾಡ್ಬೇಕಾಗುತ್ತೆ. ಸದ್ಯ ಬಹಳಷ್ಟು ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಕೂಡ ಏರುಪೇರಾಗಿರುವಂತದ್ದು. ಈ ಸಮಸ್ಯೆಯನ್ನ ಮುಕ್ತಿ ಕೊಡಿ ಅಂತ ಈಗಾಗಲೇ ಕವನದ ಮೂಲಕ ತಮ್ಮ ಆಕ್ರೋಶವನ್ನ ಕೂಡ ಹೊರ ಹಾಕಿರುವಂತದ್ದು. ಆದ್ರೆ ಪದೇ ಪದೇ ಇದೇ ರೀತಿಯಾದಂತಹ ಸಮಸ್ಯೆಗಳು ಇದ್ರೂ ಕೂಡ ಯಾಕೆ ಬೆಂಗಳೂರಿನ ವಿವಿ ಕಣ್ಮುಚ್ಚಿ ಕೂತಿದೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದಿರುವಂತದ್ದು. ದಿವ್ಯಾ.
ಬದಲಿಸಲು ಮುಂದೆ ಬಂದರೆ ಎತ್ತಂಗಡಿ ಕಟ್ಟಿಟ್ಟ ಬುತ್ತಿ ಅಂತ ಬರೆದಿದ್ದಾರಲ್ಲ, ಏನನ್ನ ಬದಲಿಸುವುದಕ್ಕೆ ಬಂದರೆ ಯಾರನ್ನ ಎತ್ತಂಗಡಿ ಮಾಡ್ತಾರೆ ಅನ್ನುವಂತಹ ಕವನದ ಅರ್ಥವನ್ನೇನಾದರೂ ವಿದ್ಯಾರ್ಥಿಗಳು ಹೇಳ್ಕೊಂಡ್ರಾ?
ದಿವ್ಯಾ, ಯಾಕಂದ್ರೆ ಕಳೆದ 2 ತಿಂಗಳ ಹಿಂದೆ ಕೂಡ ಇದೇ ರೀತಿಯಾಗಿ ಊಟದಲ್ಲಿ ಹುಳು ಪತ್ತೆ ಆಗಿತ್ತು. ಸೊ ಈ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಒಂದು ಪ್ರತಿಭಟನೆಯನ್ನು ಕೂಡ ಕೈಗೊಂಡಿದ್ರು. ಈ ಸಂದರ್ಭದಲ್ಲಿ ವಿವಿಯಲ್ಲಿ ಅಂದ್ರೆ ಅವರನ್ನ ಸಸ್ಪೆಂಡ್ ಮಾಡೋದಾಗಿ, ಅಷ್ಟು ಮಾತ್ರ ಅಲ್ಲದೆ ಎಕ್ಸಾಮ್ಗೆ ಬರೋಕೆ ಕೂರ್ಸೋದಿಲ್ಲ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಸೊ ಅದನ್ನ ಮುಂದಿಟ್ಕೊಂಡು ಈ ರೀತಿಯಾಗಿ ಆ ಕವನದಲ್ಲಿ ಸ್ಪಷ್ಟವಾಗಿ ಅವರು ನಮೂದು ಮಾಡಿರುವಂತದ್ದು. ಯಾಕಂದ್ರೆ ವಿವಿಯಲ್ಲಿ ನಾ ಹೇಳಿದ ಹಾಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ. ಯಾಕಂದ್ರೆ ಅವ್ರಿಗೆ ಓದು ಅನಿವಾರ್ಯವಾಗಿರುತ್ತೆ. ಸೊ ಒಂದು ವೇಳೆ ಸಮಸ್ಯೆಯನ್ನ ಮುಂದೆ ಇಟ್ಕೊಂಡು ಹೋದ್ರೆ ಅವ್ರಿಗೆ ಓದಿಗೆ ಹೊಡೆತ ಬೀಳುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಈ ಹಿಂದೆ ಕೂಡ ಈ ಪ್ರತಿಭಟನೆ ಮಾಡಿದಾಗ ಇದೇ ರೀತಿಯಾದಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು.
ಆಡಳಿತ ಮಂಡಳಿ ರಿಪ್ಲೈ ಏನು, ಏನಾದರೂ ಮಾಹಿತಿ ಸಿಕ್ಕಿದೆಯಾ ಭವ್ಯ?
ಸೊ ಹೀಗಾಗಿ ಅವರು ಯಾವುದು ದಾರಿ ತೋಚದೆ ಕವನದ ಮೂಲಕ ಹೊರ ಹಾಕಿದ್ದಾರೆ. ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಹಾಗೇನೆ ಶಿಕ್ಷಣ ಇಲಾಖೆ ಇದಕ್ಕೆ ಸರಿಯಾದ ಕ್ರಮವನ್ನ ಕೂಡ ಕೈಗೊಳ್ಬೇಕಾಗುತ್ತೆ.
Got it, got it.
ದಿವ್ಯಾ.
ಎಸ್, ಅದೇ ಶಿಕ್ಷಣ ಇಲಾಖೆ ಆಡಳಿತ ಮಂಡಳಿ ರಿಪ್ಲೈ ಏನು, ಪ್ರತಿಕ್ರಿಯೆ ಏನು, ಅಲ್ಲಿರುವಂಥ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಭವ್ಯ?
ಖಂಡಿತ, ಯಾಕಂದ್ರೆ ಈ ಹಿಂದೆ ಕೂಡ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡಿದ್ರು. ಆದ್ರೆ ಇದರ ಬಗ್ಗೆ ಗಮನ ಹರಿಸಲಾಗುವುದು ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಮತ್ತೆ ಮತ್ತೆ ಇದೇ ರೀತಿಯಾದಂತಹ ಊಟದಲ್ಲಿ ಹುಳ ಇದೆ ಅಂದ್ರೆ ಅಲ್ಲಿರುವಂತಹ ವಾರ್ಡನ್ಗಳು ಸರಿಯಾದ ರೀತಿ ಮೇಂಟೈನ್ ಮಾಡ್ತಿಲ್ಲ ಅನ್ನೋ ಆರೋಪವನ್ನು ಹೇಳ್ತಾ ಇರುವಂತದ್ದು. ಹಾಗಾದ್ರೆ ವಾರ್ಡನ್ಗಳನ್ನ ಚೇಂಜ್ ಮಾಡಿ ಬೇರೆಯವರನ್ನ ಕೂಡ ಅಲ್ಲಿ ಕೆಲಸಕ್ಕೆ ನಿಯೋಜನೆ ಮಾಡುವಂತಹ ಆಪ್ಷನ್ ಕೂಡ ಇರುವಂತದ್ದು. ಆದ್ರೂ ಕೂಡ ಯಾಕೆ ಅಧಿಕಾರಿಗಳು ಅದನ್ನ ಮಾಡ್ತಿಲ್ಲ ಅನ್ನೋ ಪ್ರಶ್ನೆ ಇದ್ದಿರುವಂತದ್ದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಕಳಪೆ ಗುಣಮಟ್ಟದ ಆಹಾರವನ್ನ ಅಲ್ಲಿಯ ವಿವಿಯ ವಿದ್ಯಾರ್ಥಿಗಳಿಗೆ ಸಪ್ಲೈ ಮಾಡ್ತಿದ್ದಾರಾ ಅನ್ನೋ ಇಲ್ಲಿ ಪ್ರಶ್ನೆ ಕೂಡ ಎದ್ದಿರುವಂತದ್ದು.
ಓಕೆ,
ಅಧಿಕಾರಿಗಳನ್ನ ಕೇಳಿದ್ರೆ ಅಲ್ಲಿರುವಂತಹ ವಾರ್ಡನ್ಗಳ ಮೇಲೆ ಹಾಕ್ತಾರೆ. ಸೊ ಇಲ್ಲಿ ಯಾರ ತಪ್ಪು ಅನ್ನೋದು ಇಲ್ಲಿ ಇವರು ಸ್ಪಷ್ಟವಾಗಿ ಇದ್ ಮಾಡ್ತಾ ಇಲ್ಲ. ಬಟ್ ಇಲ್ಲಿ ಸಮಸ್ಯೆಯನ್ನ ಎದುರಿಸ್ತಾ ಇರುವಂತದ್ದು ವಿದ್ಯಾರ್ಥಿಗಳು. ಯಾಕಂದ್ರೆ ಒಂದು ಕಡೆ ಅವರು ಭಯದಲ್ಲೇ ಒಂದು ಓದನ್ನ ಕೂಡ ಮುಂದುವರಿಸಬೇಕಾಗುತ್ತೆ, ಮತ್ತೊಂದ್ ಕಡೆ ಆರೋಗ್ಯದಲ್ಲಿ ಏರುಪೇರಿದೆ. ಯಾಕಂದ್ರೆ ಮನೆಗೆ ಹೋಗಿ ಊಟ ಮಾಡೋಕೆ ಅವ್ರಿಗೆ ಸಾಧ್ಯ ಇಲ್ಲ, ಯಾಕಂದ್ರೆ ಬೇರೆ ಬೇರೆ ಕಡೆಗಳಿಂದ ಬಂದಿರ್ತಾರೆ. ಬಟ್ ಇದ್ರ ಸಂಬಂಧಪಟ್ಟಂತಹ ಶಿಕ್ಷಣ ಇಲಾಖೆ ಸದ್ಯ ಸರಿಯಾದ ಕ್ರಮವನ್ನ ಕೂಡ ಕೈಗೊಳ್ಬೇಕಾಗುತ್ತೆ. ದಿವ್ಯಾ,
ಅಂದಾಜು ಎಷ್ಟು students ಇದ್ದಾರೆ? ಒಂದು ಊಟ ತಯಾರು ಮಾಡ್ತಾರಲ್ಲ ಸಿಬ್ಬಂದಿ, ಅವ್ರ ರಿಪ್ಲೈ ಏನು? ಅಂಥದ್ದೇ ದಿನಸಿ ಐಟಮ್ಸನ್ನು ಕೊಡ್ತಾರಾ? ಶುದ್ಧವಾಗಿರುವಂತಹ ದಿನಸಿ ಐಟಮ್ಸನ್ನು ಕೊಡ್ತಾರಾ ಇಲ್ವಾ? ಇದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಸದ್ಯ ಈ ಹಿಂದೆ ಅಂದ್ರೆ ಈಗ ನಾವು ಅದರ ಬಗ್ಗೆ ಪರೀಕ್ಷೆ ಮಾಡಿಲ್ಲ. ಈ ಹಿಂದೆ ಪರೀಕ್ಷೆ ಮಾಡಿದಾಗ ಅಲ್ಲಿ ಕ್ಲೀನಿಂಗ್ ಪ್ರಮುಖವಾಗಿ ಸರಿಯಾದ ರೀತಿ ಮೇಂಟೆನೆನ್ಸ್ ಅನ್ನೋದು ಸರಿಯಾದ ರೀತಿ ಇಲ್ಲ. ಯಾಕಂದ್ರೆ ಅಕ್ಕಿ ಆಗಿರ್ಬೋದು, ಯಾವ್ದಾಗಿರ್ಬೋದು, ಒಂದ್ ತಿಂಗಳಿಗೆ ಬೇಕಾದಂತಹ ಆಹಾರವನ್ನ ಒಮ್ಮೆಲೆ ತಂದು ಹಾಕೋದ್ರಿಂದ ಅಲ್ಲಿ ಹುಳಗಳು ಕೂಡ ಜಾಸ್ತಿಯಾಗಿ ಉದ್ಭವ ಆಗ್ತಾ ಇರುವಂತದ್ದು. ಯಾಕಂದ್ರೆ ಅದನ್ನ ಕ್ಲೀನಿಂಗ್ ಆಗಿ ಕರೆಕ್ಟ್ ಆಗಿ ಇಟ್ಕೊಳ್ಳುವಂತಹ ಸಿಬ್ಬಂದಿಗಳು ಕೂಡ ಸರಿಯಾದ ಕೆಲಸವನ್ನ ಕೂಡ ಮಾಡ್ತಾ ಇಲ್ಲ. ಸೊ ಪ್ರಮುಖವಾಗಿ ಇಲ್ಲಿ ಸಿಬ್ಬಂದಿಗಳು ಸರಿಯಾದ ನೀಟನ್ನ ಕಾಪಾಡಿದ್ರೆ ಸೊ ಒಂದು ಸಮಸ್ಯೆ ಮತ್ತೆ ಉಲ್ಬಣ ಆಗಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುವಂತದ್ದು. ಅದೇನೇ ಇರ್ಲಿ, ಮತ್ತೆ ಮತ್ತೆ ಇದೇ ರೀತಿಯಾಗಿ ಸಮಸ್ಯೆಗಳು ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆ ದಾಖಲಾಗ್ತಾ ಇದ್ದಾರೆ. ಆದ್ರೂ ಕೂಡ ಮತ್ತೆ ಮತ್ತೆ ಇದೇ ರೀತಿ ಸಮಸ್ಯೆ ಉಲ್ಬಣ ಆಗ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ವಿವಿಯ ಎಡವಟ್ಟೆ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗ್ತಾ ಇರುವಂತದ್ದು. ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.